ಹಾಯ್ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ಯಾವುದೇ ರೀತಿ ಟಾಸ್ಕ್ ಇರೋದಿಲ್ಲ. ಆದ್ದರಿಂದ biggboss ಮನೆಯಲ್ಲಿ ಇವತ್ತೊಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಮನೆ ಮಂದಿ ಎಲ್ಲರೂ ಕೂಡ ಉಳಿಬೇಕು ಅಂದರೆ ನಾಮಿನೇಷನಿಂದ ಪಾರಾಗಬೇಕು ಅಂತ ಅಂದರೆ ಮನೆಯವರ ಸಪೋರ್ಟ್ ಅವ್ರಿಗೆ ತುಂಬಾ ಬೇಕಾಗಿದೆ. ಸೊ ಅದಕ್ಕೋಸ್ಕರ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಈ ಒಂದು ಆ್ಯಕ್ಟಿವಿಟಿನಲ್ಲಿ ಮೊದಲನೇ ಒಂದು ಪತ್ರ ಕೂಡ ಬಂದಿದೆ. ಮೊದಲನೇ ಪತ್ರ ಬಂದು ಅಭಿ ಮತ್ತು ಧನುಷ್ ಈ ಇಬ್ಬರಿಗೆ ಮೊದಲನೇ ಪತ್ರ ಬಂದಿದೆ. ಸೊ biggboss ಅವರು ಹೇಳಿದ ರೀತಿ ಕ್ಯಾಪ್ಟನ್ ಆದಂತಹ ಧನುಷ್ ಏನಿದ್ದಾರೆ ಅವರು ಆ ಎರಡು ಪತ್ರಗಳಲ್ಲಿ ಅವ್ರಿಗೆ ಯಾವ ಪತ್ರ ಬೇಕು, ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ ಆ ಎರಡು ಪತ್ರಗಳಲ್ಲಿ ಅಭಿ ಅವರಿಗೆ ಅವರ ಪತ್ರ ಕೊಟ್ಟು ಮತ್ತೊಂದು ಪತ್ರ ಅಂದರೆ ಇವ್ರ ಪತ್ರನ ಸ್ವಿಮ್ಮಿಂಗ್ ಪೂಲ್ಗೆ ಎಸೆಬೇಕಾಗುತ್ತೆ. ಇಲ್ಲಾಂದರೆ ಇವರ ಪತ್ರ ಇವ್ರು ಇಟ್ಕೊಂಡು ಅಭಿಯವರ ಪತ್ರನ ಸ್ವಿಮ್ಮಿಂಗ್ ಪೂಲ್ಗೆ ಹಾಕಬೇಕಾಗುತ್ತೆ. ಇಬ್ಬರಲ್ಲಿ ಒಬ್ರಿಗೆ ಮಾತ್ರ ಪತ್ರ ಸಿಗುತ್ತೆ, ಯಾರಿಗೆ ಪತ್ರ ಸಿಗುತ್ತೆ ಅವರು ಸೇಫ್ ಆಗ್ತಾರೆ ಅಂತ ಹೇಳಿದ್ದಾರೆ. ಸೊ ಮನೆಯ ಕ್ಯಾಪ್ಟನ್ ಆದಂತಹ ಧನುಷ್ ಅವರು ಅಭಿರವ್ರಿಗೆ ಆ ಒಂದು ಪತ್ರನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಟಾಸ್ಕ್ ಎಲ್ಲ ಎಂಡಿನ ಮೂಮೆಂಟ್ನಲ್ಲಿ ಏನಾಗುತ್ತೆ ಅಂತ ಅಂದರೆ biggboss ಒಂದು ಟ್ವಿಸ್ಟ್ನ ನೀಡಿದ್ದಾರೆ. ಹೌದು ಗೈಸ್, ರಿಷಾರ್ ಅವ್ರನ್ನ ಕರೆದು ಇನ್ನು 7 ಜನ ಮಾತ್ರ ಉಳ್ಕೊಂಡಿರ್ತಾರೆ. ಈ 7 ಜನರ ಪೈಕಿ 4 ಜನರ ಈ ಒಂದು ಪತ್ರ ಏನಿದೆ ಆ ಒಂದು ಪತ್ರನ ಹರಿದಾಕಬೇಕು. ಅಂದರೆ ಆ ಒಂದು ಮಿಷಿನ್ ಏನಿದೆ ಆ ಒಂದು ಮೆಷಿನ್ಗೆ ಕೊಡಬೇಕಾಗಿರುತ್ತೆ. ಅದು ಪೂರ್ತಿ ಆ ಒಂದು ಪತ್ರನ ಡ್ಯಾಮೇಜ್ ಮಾಡಾಕುತ್ತೆ, ಅಂದರೆ ಓದೋಕ್ಕೂ ಆಗೋದಿಲ್ಲ, ಆ ರೀತಿ ಆ ಒಂದು ಪತ್ರ ಡ್ಯಾಮೇಜ್ ಆಗುತ್ತೆ. ಸೊ ಅವರು ಎರಡು ಹೆಸರು ಯಾರು ತಗೋತಾರೆ ಅಂತ ಅಂದರೆ ಮೊದಲನೇದಾಗಿ ಸ್ಪಂದನ ಅವರ ಒಂದು ಲೆಟರ್ನ ತಗೊಂಡು ಆ ಥ್ರ್ಯಾಶ್ ಮಾಡಾಕ್ತಾರೆ. ನಂತರ ಸೂರಜ್ ಅವರ ಒಂದು ಪತ್ರನೂ ಕೂಡ ಥ್ರ್ಯಾಶ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದಾದ ನಂತರ ನನ್ನ ಪ್ರಕಾರ ಗಿಲ್ಲಿ ಹಾಗೂ ಕಾವ್ಯ ಈ ಇಬ್ಬರ ಪತ್ರನೂ ಕೂಡ ಆ ಒಂದು ಮಷಿನ್ಗೆ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನಂತರ ಸೂರಜ್ ಅವರು ಕೇಳ್ತಾ ಇದ್ದಾರೆ, ನಾನು ಏನು ಮಾಡಿದೆ ನಿನಗೆ ಅಂತ. ಸೊ ಆದ್ದರಿಂದ ಅವ್ರು ಹೇಳ್ತಾ ಇದ್ದಾರೆ, ನೀನು ನಿನ್ನೆ ಮಾಡ್ದಲ್ಲ ಅದೇ ನನ್ನ ಕೈಲಿ ತಡೆಯೋಕೆ ಆಗ್ತಾ ಇಲ್ಲ ಅಂತ. ಅದಕ್ಕೆ ಸೂರಜ್ ಅವರು ಅಲ್ಲೂ ಕೂಡ ಕೌಂಟ್ರ್ ಕೊಡ್ತಾರೆ, ಒಬ್ಬರಿಗೆ ನೀನು ಮಾತಾಡ್ತೀಯಾ ಅಂದರೆ ಕೊಟ್ಟಿದ್ದನ್ನ ತಗೊಳ್ಳೋಕ್ಕೂ ಕೂಡ ಗೊತ್ತಿರಬೇಕು ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ರಿಷಾ ಅವರು ಹೇಳ್ತಾ ಇದ್ದಾರೆ, ನೋಡು ನನಗೊಂದು ಅರ್ಥ ಆಯಿತು, ಈ ಕಳ್ಳನ್ನು ನಂಬುತ್ರುವೆ ಸೈಲೆಂಟಾಗಿರೋರು ನಂಬಾರ್ದು ಅಂತ ನಂಗೆ ಅರ್ಥ ಆಯಿತು ಅಂತ ಅಲ್ಲಿರುವಂಥ ಗಿಲ್ಲಿನ ತೋರಿಸಿ ಕಳ್ಳ ಅಂತ ಹೇಳ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಜಗಳ ಆಗೋ ಸಾಧ್ಯತೆ ತುಂಬ ಇದೆ. ಬಟ್ ಅದನ್ನ ನಮ್ಗೆ ಇನ್ನೂ ಕೂಡ ತೋರಿಸಿಲ್ಲ ಪ್ರೋಮೋದಲ್ಲಿ, ಬರೀ ಗಿಲ್ಲಿರೋರು ನಗ್ತಾ ಇರ್ತಾರೆ. ಕೊನೆಯೂ ಕೂಡ ಗಿಲ್ಲಿನ ಕಳ್ಳ ಅಂತ ಹೇಳ್ತಾರೆ. ಸೊ ಇದು ಎಲ್ಲಿಗೆ ಹೋಗುತ್ತೆ, ಎಲ್ಲೋಗಿ ಮುಟ್ಟುತ್ತೆ ಎಲ್ಲನೂ ಕೂಡ ನೋಡಬೇಕಾಗಿದೆ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಇದೇ ರೀತಿ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಮತ್ತು ಈ ಒಂದು biggboss ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ.